ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ. ಏನಂದ್ರೆ ಹೆಣ್ಮಕ್ಳು ನಂಬಾರ್ದು, ಕನಕವತಿನಂತೂ ಫಸ್ಟ್ ಆಫ್ ಆಲ್ ನಂಬಲೇಬಾರ್ದು.
ಬಿಗ್ ಫ್ಯಾನ್ ಅಣ್ಣ, ಸತ್ಯ ದೇವ್ರಣ್ಣಲ್ಲ ಈಗ ನನ್ನಂತೂ ಎಷ್ಟು ಹೊಗಳರು ಸಾಕತ್ತಿಲ್ಲ ಅಣ್ಣ, ಲಾಯಕ್ ಮಾಡಿದ ದೇವ್ರಣೆ ಆಯ್ತಾ. ನೆಕ್ಸ್ಟ್ ರಕ್ಷಿತ್ ಶೆಟ್ಟಿ ನೀನು.
Fantastic movie, fantastic. Absolutely ಕನ್ನಡದ one of the best movies in Kannada.
ಅದೇ ಒಂದಿಂದ ಇದಕ್ಕೆ ಹೆಂಗ್ ಅನ್ಸ್ತು ಫಸ್ಟ್ ಪಾರ್ಟ್ ಈ ಪಾರ್ಟ್?
ಫಸ್ಟ್ ಪಾರ್ಟ್ ಕಂಪೇರ್ ಮಾಡೋದ್ ಬೇಡ, but this stand alone is a fantastic movie.
Victory theatre ಅಲ್ಲಿ ಶೋ ಮುಗಿದಿದೆ. ಜನ ಏನ್ ಹೇಳ್ತಾರೆ ನೋಡೋಣ ಸಿನಿಮಾ ಬಗ್ಗೆ, ಆಡಿಯನ್ಸ್ ರಿಯಾಕ್ಷನ್. ಸರ್ ಹೇಗ ಅನ್ಸ್ತು ಮೂವಿ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೂವಿ ಹೇಗಿತ್ತು? ಮೂವಿ
ಮೈಂಡ್ ಬ್ಲೋಯಿಂಗ್ ಬ್ರೋ, ತಲೆ ತಿರುಗೋಯ್ತು. ಕ್ಲೈಮ್ಯಾಕ್ಸ್ ಮಾತ್ರ ಹೆವಿ ಇದೆ ಬ್ರೋ.
ಮೂವಿ ಹೇಗೆ
ಚೆನ್ನಾಗಿದೆ.
ಮೂವಿ ಹೇಗೆ ಅನ್ಸ್ತು?
ಸರ್ ಮೂವಿ ತುಂಬಾ ಚೆನ್ನಾಗಿದೆ. ಸೊ ಒಂದು ದೈವದ ಕಥೆ ಇದೆ, ಚೆನ್ನಾಗಿದೆ, ಚೆನ್ನಾಗಿ ತೋರಿಸಿದ್ದಾರೆ, ಒಳ್ಳೆ ಆಕ್ಟಿಂಗ್ ಇದೆ. ಓವರ್ ಆಲ್
ಮೂವಿ
ಸೂಪರ್ ಆಗಿದೆ, ಮಾಸ್ ಆಗಿದೆ.
ಮೂವಿ ಮೂವಿ ಹೇಗೆ ಅನ್ಸ್ತು?
ತುಂಬಾ ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ಹೇಗೆ?
ಡಿವೈನ್ ಎಕ್ಸ್ಪ್ರೆಸ್ ತುಂಬಾ ಚೆನ್ನಾಗಿದೆ.
ಮೂವಿ
ತುಂಬಾ ಚೆನ್ನಾಗಿದೆ, ಒಳ್ಳೆ ಆಕ್ಟ್ ಮಾಡೋರು ರಿಷಬ್ ಶೆಟ್ಟಿ ಅವರು. ಲಾಸ್ಟ್ ಎಂಡಿಂಗ್ ಅಂತ ಸಕ್ಕತ್ತಾಗಿದೆ, ಚೆನ್ನಾಗಿ ಆರಾಮ್ ನೋಡ್ಬೋದು. ಬಂದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆರಾಮಾಗಿ ನೋಡ್ಬೋದು.
ಸರ್ ಹೇಗೆ ಅನ್ಸ್ತು?
ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಟಿಂಗ್, ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಬಂದಿದೆ.
ಮೂವಿ ಹೇಗೆ ಅನ್ಸ್ತು?
ಸೂಪರ್ ಸೂಪರ್
Super super
super ultimate
ultimate ultimate.
Movie ಹೇಗೆ ಅನ್ಸ್ತು ಮೇಡಮ್? ಮೂವಿ ಹೇಗೆ ಅನ್ಸ್ತು?
ತುಂಬಾ ಚೆನ್ನಾಗಿದೆ.
ಓಕೆ, ಫಸ್ಟ್ ಗಿಂತ ಇದು ಸರ್
ಈ ಎರಡು ಚೆನ್ನಾಗಿದೆ, ಇದೆ ಅಂತ ಅಲ್ಲ, ಎರಡು ಚೆನ್ನಾಗಿದೆ.
ಓಕೆ, thank you. Movie ಹೇಗೆ ಅನ್ಸ್ಬಿಟ್ಟ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಮೂವಿ ಹೇಗೆ ಅನ್ಸ್ತು?
ಕ್ರೇಜಿ ಆಗಿತ್ತು ಬ್ರೋ, ಮಸ್ತಾಗೈತೆ, ಹೋಗ್ ನೋಡಿ ನೀವು.
ನೋಡಾಯ್ತು ಬ್ರೋ ನಿನ್ನೆ.
ಮೂವಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ. ಏನಂದ್ರೆ ಹೆಣ್ಮಕ್ಳು ನಂಬಾರ್ದು, ಕನಕವತಿನಂತೂ ಫಸ್ಟ್ ಆಫ್ ಆಲ್ ನಂಬಲೇಬಾರ್ದು.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ.
ಮೂವಿ ಹೇಗೆ ಅನ್ಸ್ತು?
ಸೂಪರ್.
ಮೂವಿ ಹೇಗೆ ಅನ್ಸ್ತು?
ಸೂಪರ್ ಸೂಪರ್.
ಮೂವಿ ಹೇಗೆ?
ಸೂಪರ್ ಸರ್, ಚೆನ್ನಾಗಿದೆ.
ಮೂವಿ ಹೇಗೆ? ಮೂವಿ ಹೇಗೆ ಅನ್ಸ್ತು?
ಚೆನ್ನಾಗಿತ್ತು.
ಮೇಡಮ್ ಹೇಗೆ ಅನ್ಸ್ತು ಮೂವಿ? ಹೇಗೆ ಮೂವಿ ಹೇಗೆ ಅನ್ಸ್ತು? ಹೇಗೆ ಅನ್ಸ್ತು? ಮಾತಿಲ್ಲ ವರ್ಣಿಸ್ಲಿಕ್ಕೆ, ಕೈ
ನಿಜವಾಗ್ಲೂ. ಪರ್ಫಾರ್ಮೆನ್ಸ್ ಅಲ್ಲ ಸರ್.
ಮೂವಿ ಹೇಗೆ?
ಮಾತಿಲ್ಲ.
ಎಲ್ಲ ಮೂಕ ಆಗಿದ್ದಾರೆ. ಹೇಗನ್ಸ್ತು ಬ್ರೋ?
ತುಂಬಾ ಚೆನ್ನಾಗಿದೆ.
ಮೂವಿ ಹೇಗನ್ಸ್ತು?
ಚೆನ್ನಾಗಿದೆ.
ಮೂವಿ ಹೇಗನ್ಸ್ತು? ಇವ್ರ ಕೈ ರೋಮ ಎಲ್ಲ
ಎಲ್ಲಾ ಕಡೆ, ಎಲ್ಲಾ ಕಡೆ ಅಷ್ಟೇ.
Goose bumps.
Climax ನೋಡಿದ್ರೆ ಸೈಕ್ ಆಗ್ಬಿಡ್ತೀರಾ ಕ್ಲೈಮ್ಯಾಕ್ಸ್ ನೋಡಿದ್ರೆ.
Oh my God.
Brother, ನಮ್ಮ ಡೈರೆಕ್ಟರ್ ಒಬ್ರು ಇದ್ದಾರೆ, ಅವ್ರು ಹೇಳ್ತಾರೆ ಯಾವ ರೀತಿ ಮೂವಿ. ಬರೀ ಡೈರೆಕ್ಟರ್ ಸರ್.
ಹೇಗನ್ಸ್ತು?
ಆ ಚೆನ್ನಾಗಿದೆ ಮೂವಿ. ಎಲ್ಲ ಕುಟುಂಬ ಸಮೇತರಾಗಿ ಬಂದು ಥಿಯೇಟರ್ ನೋಡಿ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸವಿಬೇಕು ಅಂದ್ರೆ ದಯವಿಟ್ಟು ಥಿಯೇಟರ್ ಬನ್ನಿ.
Thank you.
ನಮ್ಮ ಹಿಂದೂತನದಲ್ಲಿ ದೇವ್ರಿಗೆ ಯಾವ ರೀತಿ ಪ್ರಾಮಿನೆನ್ಸ್ ಕೊಡ್ಬೇಕು ಅಂತ ಮಂಗಳೂರು ಕೂಡ ಕೊಡ್ತಿರೋಂಥ ಪ್ರಾಮುಖ್ಯತೆನ ನಾವು ನೋಡ್ಕೊಂಡು ಇನ್ನೂ ಹಿಂದುತ್ವನ ಬೆಳೆಸ್ಬೇಕು ಅಂತ ನಾವು ಇಷ್ಟಪಡ್ತೀವಿ.